ಸೊ ಇವತ್ತು Kalika chetarike ಅಂದರೆ ಅಧಿಗಮ್ ಪುನಃ ಪ್ರಾಪ್ತಿ ಅಂತ ಹಿಂದಿಯಲ್ಲಿ ಹೇಳ್ತೀವಿ. ಅದನ್ನು 8ನೇ ತರಗತಿಯಲ್ಲಿ ಅಧಿಗಮ್ ಪತ್ರಕ್ ಏಕ್ ಅಂದರೆ ಕಲಿಕಾ ಹಾಳೆ ಒಂದರಲ್ಲಿರ್ತಕ್ಕಂಥ ಗತಿವಿಧಿ ಏಕ್ ಅವ್ರದ್ದು. ಸೊ ಚಟುವಟಿಕೆ 1 ಮತ್ತು 2ರ ಒಂದು ಏನಾಗಿದಾವೆ ಅಂದರೆ ಏನು ಅಭ್ಯಾಸ ಇದ್ದಾವೆ, ಏನು ಉತ್ತರಗಳಿದಾವೆ ಅನ್ನೋದನ್ನು ವಿಡಿಯೋವನ್ನು ತಂದಿದ್ದೀನಿ. ತಾವು ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ಆಲ್ರೆಡಿ ನಾವು 8ನೇ ತರಗತಿಗೆ ಸಮಾಜ ವಿಜ್ಞಾನದಲ್ಲಿನ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ಹಾಕ್ತೀವಿ. ತಾವು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳಂತಿದ್ದಾವೆ, ಅದನ್ನು ಒತ್ತಿದ್ರೆ ತಾವುಗಳು ವಿಡಿಯೋಗಳು ಸಿಗ್ತವೆ, ನೋಡ್ಬೋದು. ಶುರು ಮಾಡೋಣ. ಗತಿವಿಧಿ ಏಕ್ ಅವ್ರದ್ದು ಅಂತಕ್ಕಂಥದ್ದು ಚಟುವಟಿಕೆ 1 ಮತ್ತು 2. ಸೊ ಕಲಿಕಾ ಹಾಳೆ 1ರಲ್ಲಿ ಇರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳೇ, ಈ ಒಂದು ಕಲಿಕಾ ಹಾಳೆಯ ಮುಖ್ಯವಾಗಿರ್ತಕ್ಕಂಥ ಕಲಿಕಾ ಫಲ ಬಂದ್ಬಿಟ್ಟು ಅಕ್ಷರಕ್ಕೆ ಸ್ವರೂಪ ತಥಾ ಧ್ವನಿಯೋ ಪಹಚಾನ. ತಮಗೆ ಏನು ಗೊತ್ತಾಗ್ತದಪ್ಪ ಅಂದ್ರೆ ಅಕ್ಷರಗಳ ಸ್ವರೂಪ, ಅಕ್ಷರಗಳ ರೇಖಾಭ್ಯಾಸ, ಜೊತೆಗೆ ಅವುಗಳ ಧ್ವನಿಯ ಉಚ್ಚಾರಣೆಗಳ ಕುರಿತು ತಾವೇನು ಮಾಡ್ತೀರಪ್ಪ ಅಂದ್ರೆ ಆ ಧ್ವನಿಗಳನ್ನ ಗುರುತಿಸ್ತಕ್ಕಂಥ ಸಾಮರ್ಥ್ಯವನ್ನ ಈ ಕಲಿಕಾ ಹಾಳೆಗಳ ಮೂಲಕ ತಾವೇನ್ ಮಾಡ್ತೀರಿ, ಗಳಿಸಿಕೊಳ್ತೀರಿ. ಅಕ್ಷರಕ್ಕೆ ಸ್ವರೂಪ ತಥಾ ಧ್ವನಿಯೋ ಪಹಚಾನನ. ಹಾಗಾದ್ರೆ ಸೊ ಇದರಲ್ಲಿ ಇರ್ತಕ್ಕಂಥದ್ದು ಫಸ್ಟ್ ಗತಿವಿಧಿ ಅಂದ್ರೆ ಚಟುವಟಿಕೆ 1ರಲ್ಲಿ ಏನಿದೆ ಅಂತಂದ್ರೆ ವರ್ಣಮಾಲಾಕ ಪರಿಚಯ. ಸೊ ಮೊಟ್ಟ ಮೊದಲಿಗೆ ನಿಮ್ಗೆ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ ವರ್ಣಮಾಲೆಯ ಪರಿಚಯವನ್ನ ಕೊಟ್ಟಿದ್ದಾರೆ. ಸೊ ಈ ವರ್ಣಮಾಲಕ ಸ್ಪಷ್ಟ ಉಚ್ಚಾರಣೆ. ಸೊ ಮೊದಲಿಗೆ ತಾವೇನ್ ಮಾಡಬೇಕು, ಈ ವರ್ಣಮಾಲೆಗಳನ್ನ ಸರಿಯಾಗಿ ಓದ್ತಕ್ಕಂಥ ಒಂದು ರೂಢಿಯನ್ನ ಮಾಡಿಸ್ಕೊಳ್ಬೇಕು. ಅದರಲ್ಲಿ ಸ್ವರ ಇದಾವೆ, ಯಾವಿದಾವೆ? ಅ, ಆ, ಇ, ಈ, ಉ, ಉ, ರಿ, ಎ, I, O, ಔ, ಅಂ, ಅಹ. ಇನ್ನ ವ್ಯಂಜನ ಓದೋದಾದ್ರೆ ಕ, ಖ, ಗ, ಘ, ङ, ಚ, ಛ, ಜ, ಝ, ङ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಸೊ ಈ ತರನಾಗಿ ತಮ್ಗೆ ಏನ್ ಮಾಡಿದ್ರಪ್ಪ ಅಂದ್ರೆ ವರ್ಣಮಾಲೆಗಳನ್ನ ಸ್ಪಷ್ಟವಾಗಿ ಓದ್ಲಿಕ್ಕೆ ಕೊಟ್ಟಿದ್ರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತವ್ರು ಏನ್ ಮಾಡಿದ್ದಾರೆ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ರಚನೆಯನ್ನ ಮಾಡಿದ್ದಾರೆ ಅಭ್ಯಾಸ 1.1ರಲ್ಲಿ. ಸೊ ಏನಿದೆ ಅಂತಂದ್ರೆ ವರ್ಣ ಉಚ್ಚಾರಣೆ ಕರ್ತೆ ಹುಯೇ ವರ್ಣಮಾಲಾ ಪೂರ್ಣ ಕೀಜಿಯೇ. ಈ ವರ್ಣಗಳನ್ನ ತಾವೇನ್ ಮಾಡಬೇಕು, ಉಚ್ಚಾರಣೆ ಜೊತೆಗೆ ಪೂರ್ಣವನ್ನ ಪಡಿಸಬೇಕು. ಅ ಇದೆ, ಇ ಇದೆ, ಉ, ರಿ, ಐ, ಔ, ಅಹ ಇದೆ. ಸೊ ಇಲ್ಲಿ ಯಾವುದನ್ನ ಬಿಟ್ಟಿದ್ರು ಅನ್ನೋದನ್ನ ತಾವುಗಳು ತುಂಬಬೇಕು. ಸರಿ, ಹಾಗಾದ್ರೆ ಅ ಆದ ನಂತರ ಏನ್ ಬರ್ತಕ್ಕಂಥದ್ದು? ಆ, ಇ, ಈ, ಉ, ಊ, ರಿ, ಎ, I, O, ಔ, ಅಂ, ಅಹ. ಸೊ ಈ ತರನಾಗಿ ತಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ವರ್ಣಮಾಲೆಗಳನ್ನ ಬರೆದ ನಂತರ ಅವುಗಳನ್ನ ಓದ್ತಕ್ಕಂಥ ಕ್ರಮವನ್ನು ತಾವೇನ್ ಮಾಡ್ಕೊಳ್ಬೇಕಾಗಿತ್ತು, ಅರ್ಥೈಸಿಕೊಳ್ಬೇಕಾಗಿತ್ತು. ಸೊ ಇನ್ನ ಮುಂದೆ ಹೋಗೋಣ. ಸೊ ವ್ಯಂಜನಗಳನ್ನು. ಸೊ ವ್ಯಂಜನಗಳನ್ನು ಕೂಡ ಅವ್ರು ಏನು ಮಾಡಿದ್ರು ಅಂತಂದರೆ ಕೆಲವೊಂದಿಷ್ಟು ವ್ಯಂಜನ ಸಾಲುಗಳನ್ನು ಬಿಟ್ಟಿದ್ದಾರೆ. ಆ ಯಾವ ವ್ಯಂಜನ ಸಾಲುಗಳನ್ನಿದ್ದಾವೆ ಅಂತಕ್ಕಂಥದ್ದನ್ನು ನೋಡೋಣ. ಸೊ ಕ ಇದೆ, ಸೊ ಇಲ್ಲಿಲ್ಲ, ಗ ಇದೆ, ङ, ಚ ಇದೆ, ಠ ಢ ಇದೆ, ತ ಧ ಇದೆ, ಪ ಬ ಮ, ಯ ಲ ಶ ಶ ಕ್ಷ, ಇಲ್ಲ ಇದು ಜ್ಞ ಮತ್ತು ಶ್ರ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ವ್ಯಂಜನಗಳನ್ನು ಓದೋದಾದ್ರೆ ಎಸ್, ಕ, ಖ, ಗ, ಘ, ङ, ಚ, ಛ, ಜ, ಝ, ङ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಇಷ್ಟು ಆ ಬಿಟ್ಟಿರ್ತಕ್ಕಂಥ ವ್ಯಂಜನಗಳನ್ನು ತಾವೇನು ಮಾಡಬೇಕಪ್ಪ ಅಂತಂದರೆ ಬರೆದು ಅವುಗಳನ್ನು ಓದಬೇಕು. ಇನ್ನು ಮುಂದೆ ಹೋಗುವ ಅಭ್ಯಾಸ 1.2ರಲ್ಲಿ, ಅಭ್ಯಾಸ 1.2ರಲ್ಲಿ ಇರ್ತಕ್ಕಂಥದ್ದು ದಿಯೇ ಗಯೆ ಅಕ್ಷರ ಕಾ ಪಹಲಾ ಅಕ್ಷರ ಖಾಲಿ ಜಗ ಮೇ ಏನು ಮಾಡಬೇಕಾಗಿದೆ, ಭರ್ನಾ ಅಂತಕ್ಕಂಥದ್ದಿದೆ. ಇಲ್ಲಿ ಒಂದು ಅಕ್ಷರ ಕೊಟ್ಟಿದ್ದಾರೆ. ಆ ಒಂದು ಅಕ್ಷರದ ತಾವು ಏನು ಮಾಡಬೇಕಾಗಿತ್ತು, ಮುಂಚೆ ಅಕ್ಷರವನ್ನು ತಾವೇನು ಮಾಡಬೇಕು, ತಪ್ಪದೆ ಬರೀತಕ್ಕಂಥದ್ದಿತ್ತು. ಇಲ್ಲಿ ಇದು ಜ ಅಂತಕ್ಕಂಥದ್ದಿತ್ತು. ಸೊ ಇದನ್ನು ನಾನು ಟೈಪ್ ಮಾಡುವಾಗ ಏನು ಮಾಡಿದೆ, ಮರ್ತಿದ್ದೆ. ಸೊ ಏಕಿಂತ ಮೊದಲಿಗೆ ಬರ್ತಕ್ಕಂಥದ್ದು ರೀ ಇದೆ, ಜದ ಮೊದಲಿಗೆ ಬರ್ತಕ್ಕಂಥದ್ದು ಛ ಇದೆ, ನೆಕ್ಸ್ಟ್ ಆದು ಮೊದಲಿಗೆ ಬರ್ತಕ್ಕಂಥದ್ದು ಅ, ಡದು ಮೊದಲಿಗೆ ಬರ್ತಕ್ಕಂಥದ್ದು ಠ, ಅಹ ಬದಲಿಗೆ ಬರ್ತಕ್ಕಂಥದ್ದು ಅಮ್ ಇದೆ, ಉ ಮೊದಲಿಗೆ ಬರ್ತಕ್ಕಂಥದ್ದು ಇ ಇದೆ. ಇದರ ಮೊದಲಿನ ಅಕ್ಷರಗಳನ್ನು ತಾವುಗಳು ಬರಿಬೇಕಿತ್ತು. ಶದ ಮೊದಲು ಶ ಅಂತ ಬರ್ತದ, ಗದ ಮೊದಲು ಖ ಅಂತಕ್ಕಂಥದ್ದು ಬರ್ತದ. ಅದೇ ತರನಾಗಿ ಎಸ್ ರದ ಮೊದಲು ಬರ್ತಕ್ಕಂಥದ್ದು ಯ, ಕ್ಷದು ಮೊದಲು ಬರ್ತಕ್ಕಂಥದ್ದು ಹ, ಮದು ಮೊದಲು ಬರ್ತಕ್ಕಂಥದ್ದು ಭ, ಹದು ಮೊದಲು ಬರೋದು ಸ, ಔದು ಮೊದಲಿಗೆ ಬರ್ತಕ್ಕಂಥದ್ದು ಓ ಅಂತಕ್ಕಂಥದ್ದು ಇತ್ತು. ಇನ್ನು ಫ ಮೊದಲಿಗೆ ಬರ್ತಕ್ಕಂಥದ್ದು ಪ ಇದೆ, ನದ್ ಮೊದಲಿಗೆ ಏನು ಬರ್ತದಪ್ಪ ಅಂದ್ರೆ ಧ ಅಂತಕ್ಕಂಥದ್ದು ಬರ್ತದೆ. ಇನ್ನು ಮುಂದೆ ಹೋಗೋಣ ಅಭ್ಯಾಸ ಗತಿವಿಧಿ 2ರಲ್ಲಿ ಚಟುವಟಿಕೆ 2. ಸೊ ಚಟುವಟಿಕೆ 2ರಲ್ಲಿ ತಮಗೆ ಸ್ವರ ಮತ್ತು ವ್ಯಂಜನಾಕ್ಷರಗಳ ಪರಿಚಯವನ್ನು ಕೊಟ್ಟಿದ್ರು. ಇಲ್ಲಿ ಏನಿದೆ 1.3ಯಲ್ಲಿ ನೀಚೆ ದಿಯೇ ಗಯೆ ವರ್ಣೋಕೋ ಸಹಿ ಕ್ರಮೆ ಲಿಖಿಯೇ. ಇಲ್ಲಿ ಸ್ವರಗಳೇನಿದಾವೋ ಸರಿಯಾದ ಕ್ರಮದಲ್ಲಿ ಬರೀಬೇಕಿತ್ತು. ಸ್ವರಗಳಿದಾವೆ, ಅವ್ರೇನು ಕೊಟ್ಟಿದ್ರು, ಓ ಇದೆ, ಐ, ರಿ, ಔ, ಎ ಇತ್ತು. ಸೊ ಸರಿಯಾದ ಕ್ರಮ ಬರ್ತದ ರಿ, ಎ, ಐ, ಓ ಮತ್ತು ಔ ಅಂತಕ್ಕಂಥದ್ದು. ಅದೇ ತರನಾಗಿ ತ ವರ್ಗದಲ್ಲಿದೆ. ಸೊ ತ ವರ್ಗದಲ್ಲಿ ಥ, ನ, ತ, ದ, ಧ ಇತ್ತು. ಬಟ್ ಸರಿಯಾದ ಕ್ರಮ ಇತ್ತು ತ, ಥ, ದ, ಧ, ನ. ನೆಕ್ಸ್ಟ್ ಅವರ್ಗೀಯ ವ್ಯಂಜನ ಬರ್ತದೆ. ಅವರ್ಗೀಯ ವ್ಯಂಜನದಲ್ಲಿ ಕೊಟ್ಟ ಪ್ರಶ್ನೆಗಳಲ್ಲಿತ್ತು ವ, ಯ, ಲ, ಶ, ರ ಇದೆ. ಸೊ ಉತ್ತರ ಬಂದ್ಬಿಟ್ಟು ಯ, ರ, ಲ, ವ ಮತ್ತು ಶ ಅಂತಕ್ಕಂಥದ್ದು.
ಇನ್ನು ಅಭ್ಯಾಸ 1.4ರಲ್ಲಿ ಏನಿದೆ ಅಂತಂದ್ರೆ ಸ್ವರಾಕ್ಷರಂಕ ಉಚ್ಚಾರಣ ಕರ್ತೆ ಹುಯೆ ಲಿಖಿಯೇ. ಸೊ ತಾವೇನ್ ಮಾಡ್ಬೇಕಾಗಿತ್ತು? ಸ್ವರಾಕ್ಷರಗಳನ್ನ ಇವುಗಳನ್ನ ಉಚ್ಚಾರ ಮಾಡ್ತಾ ತಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಅ, ಆ, ಇ, ಈ, ಉ, ಊ, ರಿ, ಎ, I, O, ಔ, ಅಂ, ಅಹ ಅಂತಕ್ಕಂಥದ್ದು ಉಚ್ಚಾರಣೆ ಜೊತೆಗೆ ಅವುಗಳನ್ನ ಬರೀತಕ್ಕಂಥದ್ದನ್ನ ರೂಢಿ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಅಭ್ಯಾಸ 1.5ರಲ್ಲಿ ವ್ಯಂಜನಗಳಿದ್ದಾವೆ, ಅವುಗಳನ್ನ ಓದ್ತಾ ತಾವೇನ್ ಮಾಡ್ಬೇಕಿತ್ತು? ಬರಿಬೇಕಿತ್ತು. ಸೊ ಯಾವೆಲ್ಲ ಇದ್ದಾವೆ? ಕ ಇದೆ, ಖ, ಗ, ಘ, ಚ, ಛ, ಜ, ಝ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಸೊ ಈ ಥರ ತಾವೇನು ಮಾಡ್ಬೇಕಪ್ಪ ಅಂದರೆ ವ್ಯಂಜನಗಳನ್ನ ಹೇಳ್ತಾ ಅವುಗಳನ್ನ ಏನು ಮಾಡಬೇಕಿತ್ತು? ಬರೀತಕ್ಕಂಥದ್ದನ್ನು ರೂಢಿಯನ್ನು ಮಾಡಿಕೊಳ್ಬೇಕಿತ್ತು. ಇನ್ನು ಅಭ್ಯಾಸ 1.6ರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ಸ್ವರ ಮತ್ತು ವ್ಯಂಜನಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಛಾಂಟ್ಕರ್ ಅಂತಂದ್ರೆ ಆರಿಸಿ ಅವುಗಳನ್ನ ಏನು ಮಾಡಬೇಕಾಗಿತ್ತು? ಅನುಕ್ರಮದಲ್ಲಿ ಬರಿಬೇಕಿತ್ತು. ಸೊ ಯಾವೆಲ್ಲ ಇದ್ದಾವೆ? ಚ, ಇ, ಖ, ಓ, ವ, ಅಂ, ಯ, ಡ, ಘ, ನ, ಆ, ಯ, ಎ, ಪ, ಝ, ಉ, ಛ, ಉ, ಧ, ನ, ಟ, ಬ, ಸ, ಹ, ಅಹ ಅಂತಕ್ಕಂಥದ್ದು ಇತ್ತು. ಇಲ್ಲಿ ಸ್ವರಗಳು ಯಾವ್ಯಾವ ಇದ್ದಾವೆ ಅಂತಂದ್ರೆ ಇ, ಓ, ಅಂ, ಆ, ಎ, ಉ, ಉ, ಅಹ. ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಬರೆದಾಗ ಆ, ಇ, ಉ, ಉ, ಎ, ಓ, ಅಂ, ಅಹ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಆಗ್ತದ. ಇನ್ನು ವ್ಯಂಜನಗಳು ಯಾವಿದಾವ ಅಂತಂದ್ರೆ ಚ, ಖ, ವ, ಯ, ಡ, ಘ, ನ, ಪ, ಝ, ಛ, ಧ, ನ, ಟ, ಬ, ಸ, ಹ. ಈ ವ್ಯಂಜನಗಳನ್ನ ಆಯಾ ಒಂದು ವರ್ಗದ ಸಾಲುಗಳಲ್ಲಿ ಬರೆದಾಗ ಏನಾಗ್ತದೆ ಅಂತಂದ್ರೆ ಕ ವರ್ಗದಲ್ಲಿ ಬರೀ ಖ ಮತ್ತು ಗ ಇದೆ, ಚ, ಛ, ಜ ಇದೆ, ಟ, ಡ, ನ ಇದಾವೆ, ಧ, ನ, ಪ, ಬ, ಯ, ವ, ಸ ಮತ್ತು ಹ ಅಂತಕ್ಕಂಥದ್ದು ಇದಾವೆ. ಇನ್ನು ನೆಕ್ಸ್ಟ್ ಅಭ್ಯಾಸ 1.7ರಲ್ಲಿ ಏನಿದೆ ಅಂತಂದ್ರೆ ಸ್ವರಗಳ ಮುಂದೆ ತಾವೇನ್ ಮಾಡಬೇಕಾಗಿತ್ತು? 0 ಮತ್ತು ವ್ಯಂಜನಾಕ್ಷರಗಳ ಮುಂದೆ ಚೌಕ ಇರಬೇಕಿತ್ತು.
ಇಲ್ಲಿ ಆ ಅಂತಕ್ಕಂಥದ್ದು ಸ್ವರ ಇದೆ. ಸೊ ಇಲ್ಲಿ ಸ್ವರಗಳನ್ನ ಏನ್ ಮಾಡಿದ್ದೀನಿ, ಸೊನ್ನೆ ಮೂಲಕ ಸೂಚಿಸಿದ್ರೆ ವ್ಯಂಜನಾಕ್ಷರಗಳನ್ನ ನಾನು ಏನ್ ಮಾಡಿದ್ದೀನಿ, ಚೌಕದಲ್ಲಿ ಅವುಗಳನ್ನ ಸೂಚಿಸಿದ್ದೀನಿ. ಅದನ್ನ ತಾವೇನ್ ಮಾಡಬೇಕು ನೋಡಿ, ಅದೇ ತರನಾಗಿ ರೂಢಿಯನ್ನ ಪಡಿಸ್ಲಿಕ್ಕೆ ಪ್ರಯತ್ನವನ್ನ ಪಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಚಟುವಟಿಕೆ 1 ಮತ್ತು 2ರಲ್ಲಿ ಯಾವೆಲ್ಲ ಚಟುವಟಿಕೆಗಳು ಇದ್ದು ಅಂತಕ್ಕಂಥ ಉತ್ತರಗಳನ್ನ ನಾನೇನ್ ಮಾಡಿದ್ದೀನಿ, ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದೆ.